ವೇದಮ್ಮ, ಫಸ್ಟ್ ಟೈಮ್ ಮನೆ ಬರ್ತೈತಿ ವೇದಮ್ಮ.
ಫಸ್ಟ್ ಟೈಮ್ ಮನೆ ಬರ್ತಿತ್ತು ವೇದ ಮಗಳು.
ಎಲ್ರಿಗೂ ನಮಸ್ಕಾರ, welcome to Hassan Buddies. ನಮ್ಮ ವೇದಿಕಂಗೆ ಎಂಟು ತಿಂಗಳು ತುಂಬಿತು. ಅವಳು ಆಚೆಲ್ಲೂ ಓಡಾಡಿರಲಿಲ್ಲಲ್ಲ, ಫಸ್ಟ್ ಟೈಮ್ ಮನೆಗೆ ಬಂದಿದ್ದರಿಂದ ಅವಳಿಗೆ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಳ್ತಾ ಇದ್ದೀವಿ.
ಅತ್ತೆ ಸೊಸೆಗೆ ಇಬ್ರಿಗೆ ನಿವ್ವಳ ತೆಗಿತಿದ್ಯಾ?
ಬಲ್ಗಾಲಿಟ್ ಬಂತು ಒಳಗೆ. ಬನ್ನಿ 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 ಬನ್ನಿ. ಬಲ್ಗಾಲಿಟ್ಟು ಬಲ್ಗಾಲ.
ಇದು ನೋಡ್ಕೊ.
ಪುಟ್ಟ ಮಗಳು ಇದು, ಪುಟ್ಟ ಮಗಳು ಇದು, ಪುಟ್ಟ ಮಗಳು, ಪುಟ್ಟ ಮಗಳೇ, ಪುಟ್ಟ ಮಗಳು ಇದು. ಎಷ್ಟು ಮುದ್ದು ಕೊಟ್ಟರು ಮುಚ್ಕೊಡ್ಬೇಕು ಅನ್ಸುತ್ತೆ, ಮುದ್ದು ಮಾಡಬೇಕು ಅನ್ಸುತ್ತೆ.
ಮಮ್ಮಿ ಊರಿಗೆ ಹೊರಟ್ರು ಬಸ್ ಹತ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ.
ವೇದಮ್ಮ, ಎಲ್ಲಿ ಹೋಗ್ತಿದ್ದೀವಿ ನಾವು? ಫಸ್ಟ್ ಟೈಮ್ ಬಜೈತೆ ವೇದಮ್ಮ ನಮ್ಮ ಜೊತೆ ಔಟಿಂಗ್. ಅಜ್ಜಿನ ಬಸ್ ಹಚ್ಚಿಸ್ಬಿಟ್ಟು ನಾವು ಔಟಿಂಗ್ ಹೋಗಿ ಬರೋಣ.
ಪಾನಿಪುರಿ ತಿಂತೀಯ ಕಂದ?
ಔಟಿಂಗ್ ಬಾಯ್.
ಪಾನಿಪುರಿ.
ತಗೋಬ ಒಂದೆರಡ ತಗೊಬಂದು ಇಲ್ಲೇ ಕೊಡು.
ಓಯ್ಯೋ ಆಕಲಿಸ್ತೈತೆ ಕಣ್ಣೆ. ವೇದಮ್ಮನ್ ಫಸ್ಟ್ ಟೈಮ್ ಔಟಿಂಗಿಗೆ ಕರ್ಕೊಬಂದ್ರೆ ಮಂಕೆ
ಜರ್ನಿಲಿ.
ನಿದ್ದೆ ಮಾಡ್ತಾವಳಲ್ಲ ವೇದಮ್ಮ. ಲೋ ವೇದಮ್ಮ, ಹ್ಮ್
ಬೆಳಗ್ಗೆಯಿಂದ ನಿದ್ದೆ ಮಾಡಿರ್ನು ಅಂತಲ್ಲ.
ಈಗ ನೋಡಿ, ಒಂಚೂರು ಟೇಸ್ಟ್ ನೋಡಿದ ತಕ್ಷಣ
ಅಲ್ಲಲ್ಲಿ ವೇದಮ್ಮ ಓ
ಈಗ ಕೊಡಿ ಇಸ್ಕೊತಾಳೆ.
ಕಳ್ಳೆ ಬಾ ವೇದಿಕಂಗೆ ಜಾಮೂನ್ ತಿನ್ಸ್ ಬಾ.
ಕೂಗು ಮಗಳು, ಮತ್ತೊಂದು ಕೂಗಿ ಬಂದ್ರು.
ಬ್ರೌನಿ ಬೇಕಾ ಮಗ್ನೆ ನಿಂಗೆ? ಹ್ಮ್.
ನಮ್ಮ ವಿರಾಟ್ ತುಂಬ ದಿನದಿಂದ ಬ್ರೌನಿ ಮಾಡಿಕೊಡಿ ಅಂತ ಕೇಳ್ತಾನೆ ಇದ್ದ. ಸೊ ನಾವು ಸಿಟಿಗೆ ಹೋಗಿದ್ವಿ ಮಮ್ಮಿನ ಬಿಟ್ಟು ಬರೋಕ್ಕೆ ಅಂತ. ಹಾಗೆ ಅಲ್ಲಿಂದ ಬ್ರೌನಿ ತೊಗೊಂಬಂದ್ವಿ. ನಾವು ಮುಕುಂದ ಬೇಕ್ರಿನಲ್ಲಿ ಬ್ರೌನಿ ತೊಗೊಂಡು ಬಂದಿದ್ದು. ಅದನ್ನು ಒಂದು ಟೆನ್ ಸೆಕೆಂಡ್ಸು ಬಿಸಿ ಮಾಡಿಕೊಂಡು ಈ ಬ್ರೌನಿ ಕಲ್ಲನ್ನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು, ಹೊಗೆ ಬರೋ ಥರ. ಆದರೆ ನಾವು ಅದ್ರ ಮೇಲೆ ಚಾಕ್ಲೇಟ್ ಸಿರಪ್ ಹಾಕ್ತಾಯಿದ್ದಾಗ ಹೊಗೆ ಬರಬೇಕು. ಆ ಕಾಯಿಸಾದ್ಮೇಲೆ ಚಾಕ್ಲೇಟ್ ಸಿರಪ್ ಹಾಕ್ಬಿಟ್ಟು ಅದೇನು ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ಸು ಬಿಸಿ ಮಾಡ್ಕೊಂಡಿರ್ತೀವಿ ಬ್ರೌನಿನ. ಅದ್ರ ಮೇಲೆ ಇಟ್ಬಿಟ್ಟು ಒಂದು ಸ್ಕೂಪು ಐಸ್ ಕ್ರೀಮ್ ಹಾಕಿದ್ರೆ ಒಂದು ಒಳ್ಳೆ ಬ್ರೌನಿ ರೆಡಿ ಆಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅವತ್ತು ನಾವು ಮಾಡಿಕೊಂಡು ನಮ್ಮ ವಿರಾಟ್ ಒಂದು ತಿಂದ, ನನ್ನ ಸೊಪ್ಪಿಂದ ಒಂದು ತಿಂದ್ವಿ. ಒಂದು ಒಬ್ರಿಗಂತೂ ಹೆವಿ ಆಗುತ್ತೆ. ತುಂಬ ಹಿಂದೆಯೇ ಬ್ರೌನಿದು ವೀಡಿಯೋನ ಶಾರ್ಟ್ಸಲ್ಲಿ ನಾನು ಹಾಕಿದ್ದೀನಿ. ಇದು ಬ್ರೌನಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಅಂದರೆ ಬಿಸಿ ಬಿಸಿ ಚಾಕ್ಲೇಟ್ ಸಿರಪ್ಪು, ಆ ಕೋಲ್ಡಾಗಿರುವಂಥ ಐಸ್ ಕ್ರೀಮು ಅದ್ರ ಜೊತೆಗೆ ತಿಂತಾಯಿದ್ರೆ ಅದು ಕಾಂಬಿನೇಷನ್ನೇ ಚೆನ್ನಾಗಿರುತ್ತೆ. ನಮ್ಮ ವಿರಾಟ್ ತಿಂದ್ಬಿಟ್ಟು ಸಖತ್ತಾಗಿದೆ ಅತ್ತ ಅಂತ ಹೇಳ್ತಾ ಇದ್ದ. ಆಮೇಲೆ ತಿಂದು ಅದು ಕಲ್ಲೆಲ್ಲನೂ ಕೆರ್ಕೊಂಡು ಕೆರ್ಕೊಂಡು ಅದರಲ್ಲಿ ಅಂಟ್ಕೊಂಡು ಚಾಕ್ಲೇಟ್ ಸಿರಪ್ನು ಸ್ವಲ್ಪನೂ ಬಿಡ್ತಾ ಇರಲಿಲ್ಲ, ಹಂಗೆ ತಿಂತಿದ್ದ. ನನಗೆ ಇನ್ನೂ ಬೇಕಾಗಿತ್ತಪ್ಪ ಅಂತ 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 ಇದ್ದ. ನಾವು ಸಂಜೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಈಗ ಬೆಂಗಳೂರಿಗೆ ಹೊರಡಬೇಕು.
ಚಿನ್ನಿ ಚಿನ್ನಿ ಸೂಪರಾ? ಬಾಯ್ ಬಿಟ್ಟು ಮಾತಾಡಬೇಕು.
ಚೆನ್ನಾಗೈತೆ, ಸೂಪರು. ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತೈತೆ.
ನಾವು ಸಾಮಾನ್ಯ ಬೆಂಗ್ಳೂರಿಗೆ ಹೋದರೆ ಗುರುವಣ್ಣ ಅಥವಾ ಕಲ್ಯಾಣಿ ಅಣ್ಣ ಎರಡರಲ್ಲಿ ಒಂದು ಮನೇಲಿ ಉಳ್ಕೊತೀವಿ. ಈ ಸಲ ಗುರುವಣ್ಣ ಮನೆಗೆ ಹೋಗಿದ್ವಿ. ನಾವು ಹೋಗೋ ಅಷ್ಟರಲ್ಲಿ ಶ್ವೇತಕ್ಕ ಬಿರಿಯಾನಿ, ಚಿಕನ್ ಚಾಪ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ರು. ಹೋದ್ವಿ, ಮಕ್ಕಳು ಮಕ್ಕಳು ಸೇರ್ಕೊಂಡು ಚೆನ್ನಾಗಿ ಆಟ ಆಡಿದ್ರು. ಒಂದು ಒಳ್ಳೆ ಮೂವಿ ಹಾಕ್ಕೊಂಡು ಊಟ ಮಾಡಿಕೊಂಡು ಎಲ್ಲ ಕೂತ್ಕೊಂಡು ನೋಡಿದ್ವಿ ಮೂವಿನ. ನೆಕ್ಸ್ಟ್ ಡೇ ನಮ್ಮನೆಯವರು ಕೂಡ ಬಂದರು ಬೆಂಗಳೂರಿಗೆ. ನಮಗೆ ಸ್ವಲ್ಪ ಕೆಲಸ ಇತ್ತು, ಅಣ್ಣವ್ರಿಗೂ ಸ್ವಲ್ಪ ಕೆಲಸ ಇತ್ತು. ನಾನು ನಮ್ಮನೆಯವ್ರ ಜೊತೆ ಹೊರಟೆ. ಅಣ್ಣ, ಸಪ್ಪು, ನಮ್ಮ ವಿರಾಟು ಕೂಡ ಸಪ್ರೇಟ್ ಹೊರಟರು. ಬ್ರೌನಿ ಕಲ್ನ ನಾವು ಬ್ಯಾಂಗ್ಳೂರಲ್ಲಿ ತಂದಿದ್ದು, ನಮ್ಮದು ಕೆಫೆ ಇತ್ತಲ್ಲ ಆ ಟೈಮಲ್ಲಿ. ಸೊ ನಮ್ಮದು ಕೆಫೆ ಎಲ್ಲ ಸೇಲ್ ಮಾಡಿದಾಗ ಬೇಕಾಗುತ್ತೆ ಅಂತ ನಾನು ಒಂದೆರಡು ಮೂರು ಇಟ್ಕೊಂಡಿದ್ದೆ ಅಷ್ಟೇ. ಅದು ಇವಾಗ ನನಗೆ ಯೂಸ್ ಆಗ್ತಾಯಿದೆ. ನಾನು ಬಂದಿದ್ದು ಬೆಂಗಳೂರಿಗೆ ಅಣ್ಣವ್ರ ಜೊತೆ, ನಾನು ಇವಾಗ ಹೋಗ್ತಾ ಇರೋದು ನಮ್ಮ ಮನೆಯವ್ರ ಜೊತೆ. ಆಮೇಲೆ ಸಂಜೆ ಮೀಟ್ ಆಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೆಂಗಳೂರಲ್ಲಿ ಟ್ರಾಫಿಕ್ ಇತ್ತಲ್ಲ, ಅವ್ರು ಸ್ವಲ್ಪ ಮುಂಚೆ ಹೊರಟರು, ನಾವೊಂದು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಮಗೆ ಅವ್ರು ಸಿಗಲಿಲ್ಲ. ನಮಗಿನ್ನ ತುಂಬ ಬೇಗ ಹಾಸನ್ ರೀಚ್ ಆಗಿದ್ರು. ನಾನೊಂದು ಮೂರು ನಾಲ್ಕು ದಿನದ್ದು ವೀಡಿಯೋನ ಮಿಕ್ಸಪ್ಪಲ್ಲಿ ಹಾಕಿದ್ದೀನಿ. ದಯವಿಟ್ಟು ಯಾರಿಗಾದರೂ ಬೋರ್ ಆಗಿದ್ರೆ, ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನನ್ನ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.